ಕೊಡಬೇಕು ಅಂದ್ರೆ ಒಂದು ಹತ್ತು ಮಂದಿ ಪೊಲೀಸರ್ನ ಸುತ್ತ ಕೂಡ ಅಲ್ಲಿಗೆ ಭದ್ರತೆ ಅನ್ನೋದು ಆಗುತ್ತೆ ಅವ್ರು ಓಡಾಡಿಸುವಷ್ಟು ಅವಶ್ಯಕತೆ ಇರುತ್ತೆ ಆಯಿತು ಆದ್ರೂ ಕೂಡ ನೀವು ಪೊಲೀಸರು ಅಂದ್ರೆ ಪೊಲೀಸ್ ವ್ಯವಸ್ಥೆ ಸಂಪೂರ್ಣ ವಿಫಲ ರಾಜ್ಯ ಸರ್ಕಾರದಲ್ಲಿ ತಂಡದಲ್ಲಿ ಮತ್ತೆ ವಿಧಾನಸಭೆ ಕಾರ್ಯಕಲಾಪಗಳು ನಡೀತಾ ಇದೆ ಸಾವಿರಾರು ಮಂದಿ ಪೊಲೀಸರಲ್ಲಿದ್ದಾರೆ ಅಂದರೆ ಒಬ್ಬ ಸಿ ಟಿ ರವಿ ಅವರಿಗೆ ಅಷ್ಟು ಸಾವಿರಾರು ಮಂದಿ ಪೊಲೀಸರು ರಕ್ಷಣೆ ಕೊಂಡವು ವಿಫುಲರಾಗಿದ್ದಾರೆ ಅಂತ ಹೇಳ್ಬೋದು ಅವರು ನೋಡಿ ಸಂಪೂರ್ಣ ದುರುಪಯೋಗ ಮಾಡಿಕೊಂಡಿದ್ದಾರೆ ಅವ್ರನ್ನ ಇವತ್ತು ನಮ್ಮ ಸನ್ಮಾನ್ಯ ಸಿ ಟಿ ರವಿ ಅವರು ಹೇಳಿರುವಂಥ ಒಂದು ರೀತಿಯಲ್ಲಿ ಅವ್ರನ್ನ ಕೊಲೆ ಮಾಡುವಂಥ ಒಂದು ಪ್ರಯತ್ನ ಕೂಡ ಇವತ್ತು ಸರ್ಕಾರದ ಕಡೆಯಿಂದ ಆಗ್ತಾ ಇದೆ ಅಂತೇಳಿ ಸಿ ಟಿ ರವಿ ಅವರು ಬಾಯಿಲೆ ಹೇಳಿದ್ದಾರೆ ಯಾಕಂದ್ರೆ ಅವರು ಒಂದು ಪರಿಸ್ಥಿತಿ ಅವ್ರಿಗೆ ಗೊತ್ತಾಗುತ್ತೆ ಅಂಥ ದೊಡ್ಡ ದೊಡ್ಡ ಅವ್ರು ಮಾತಾಡಬೇಕು ಅಂತೂ ಕೂಡ ಸಿಟಿ ರವಿ ಅವ್ರ ಇಂಥ ಮಾತುಗಳು ಬಂದಿಲ್ಲ ಅರೆಸ್ಟ್ ಮಾಡಬಹುದು ಒಳಗಡೆ ನೋಡಿ ಯಾವುದೇ ಒಂದು ವಿಚಾರದಲ್ಲಿ ಫಸ್ಟ್ ಅವರೆಲ್ಲರನ್ನ ಬಂಧನ ಮಾಡಬೇಕು ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರವರು ಕೂಡ ಇವತ್ತೇನು ಒಂದು ಪದ ಅಂದ್ರೆ ಇವತ್ತು ಸಭಾಪತಿಗಳು ಇದಕ್ಕೆ ಬದಲಾಗಿ ಹೇಳ್ಬೇಕು ಸಭಾಪತಿಗಳು ಹೇಳಿದ್ದೇನೆ ಇವರೇ ಹೇಳ್ತಾ ಇದ್ದಾರೆ ನಮ್ಮಲ್ಲಿ ಈ ರೀತಿ ಅಂದರು ಹೇಳಿ ಆ ರೀತಿ ಅಂದ್ರೆ ಅಂದರೆ ಅವರು ಬಲಿಗಣತಿರೋದ್ರು ಅಂದರೆ ಇವಾಗ ಸಿ ಟಿ ದೇವರು ಕೊಟ್ಟಿರೋ ಕಂಪ್ಲೇಂಟ್ ಆಧಾರದ ಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರವ್ರನ್ನ ಅವ್ರು ಹೆಬ್ಬಾಳ್ತರನ್ನ ತಕ್ಷಣ ಅವ್ರನ್ನ ಬಂಧನ ಮಾಡಬೇಕು ಇವತ್ತು ಅಷ್ಟವರೆಗೆ ಭಾರತೀಯ ಜನತಾ ಪಕ್ಷ ಸುಮ್ಮನೆ ಕೊಡೋ ಪ್ರಶ್ನೆನೇ ಇಲ್ಲ ಇವತ್ತು ನಾವು ಹೋರಾಟ ಮಾಡ್ತೀವಿಡಿ ರಾಜ್ಯಾದ್ಯಂತ